ಇದೇನ ಇದು ಇಷ್ಟ ಕೊಂಡ ರೊಕ್ಕ? ಹ್ಞೂನವ, ಅದೇ ಹೇಳಿದ್ನಲ್ಲ ಒಂದು ಹುಡುಗಿ ಕೇಸ್ ಬಂದಿತ್ತು ಅಂತ, ಆ ಕೇಸಿನೊಳಗೆ ಇಷ್ಟು ಬಂದಿದ್ದು.
ಇಷ್ಟು ರೊಕ್ಕ ಅಲ್ವಾ? ಲಾಯರ್ ಫೀಸ್ ಕೊಡೋದು ಕಷ್ಟ ಐತಿ, ಇಷ್ಟು ರೊಕ್ಕ ಹೆಂಗ್ ಕೊಟ್ರು ಅವ್ರು?
ಅಪ್ಪ, ದೊಡ್ಡ ದೊಡ್ಡ ಅಪರಾಧ ಮಾಡಿದವ್ರ ಕೇಸ್ ಮುಚ್ಚಕಕ್ಕ ದೊಡ್ಡ ದೊಡ್ಡ ರೊಕ್ಕನೇ ಕೊಡೋದು. ಏನು ಮಾಡೋಕ್ಕಾಕತ್ತಪ್ಪ? ಆ ಹುಡುಗಿ ಒಂಥರ ಆ ಹುಡುಗಿಗೆ ನ್ಯಾಯ ಕೊಡಿಸ್ಲಾರ್ದ ಇಷ್ಟು ರೊಕ್ಕ ತೊಗೊಳಕ್ ನನ್ನ ಮನ್ಸ ಒಪ್ಪುವಲ್ತು. ಏನು ಮಾಡ್ಬೇಕು? ಬ್ಯಾಡ ಅಂದೆ ನಾನು. ವಿಡಿಯೋ ರೆಕಾರ್ಡ್ ಎಲ್ಲ ಮಾಡ್ಕೊಂಡಿದ್ದೆ ತಪ್ಪನೆ ಸಿಗಿಸ್ಬೇಕು ಅನ್ನೋ ಕಾರಣಕ್ಕೆ. ಆದರೆ ಅದು ನಮ್ಮ ಸರಿಗೆ ಗೊತ್ತಾಗಿ ಅದನ್ನು ಡಿಲೀಟ್ ಮಾಡಿಸಿ ಇದು ಈ ದುಡ್ಡು ಕೊಟ್ಟು ಕಳಿಸಿದ್ರು. ಅಲ್ಲ, ನಿನಗೆ ಇದ್ರ ಸುದ್ದಿ ಬೇಡ, ಇವೆಲ್ಲ ಮಾಡಬೇಡ ಅಂತ ಹೇಳಿದ್ಮೇಲೆ ವಿಡಿಯೋ ರೆಕಾರ್ಡ್ ಮಾಡಿ ನೀನು. ಒಟ್ಟು ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆಲ್ಲ ನೀನು.
ಏ ನಾನ ಹೇಳಿದ್ ಬಿಡ ಆಕಿಗೆ, ಶಿಕ್ಷೆ ಕೊಡಿಸ್ಬೇಕು ನೀನು ಅಂತೇಳಿ. ಮಾವ, ಈಗ ಒಬ್ಬಾಕೆ ಹೆಣ್ಣುಡುಗಿ ಏನ್ ಮಾಡ್ಬೇಕು ಶಿಕ್ಷೆ ಕೊಡ್ಸಕ್ ನೀನು? ಏ ಬಿಡು ಮಾವ, ಇವೆಲ್ಲ ರಿಸ್ಕ್ ತಗೊಳಕ್ ಹೋಗ್ಬಾರ್ದು. ಈಗ ಆಕಿನ್ನ ಕೇಳಂಗಾರ ಅವ್ರ ಸರ್ ಗೊತ್ತಾತಲ್ಲ ಏನ್ ಮಾಡಿದ್ರ ಅಂತೇಳಿ.
ವಿಡಿಯೋ ಮಾಡಿದ್ ಗೊತ್ತಾತು. ಅವ್ರು ಅದೇ ಅಂದ್ರೆ ರೊಕ್ಕ ಐತೆ ಅವ್ರ ಕಡೆ, ಆ್ಯಸಿಡ್ ಹಾಕಿದ್ರೆ ಏನು ಮಾಡ್ತಿ, ಸಾಯಿಸಿದ್ರೆ ಏನು ಮಾಡ್ತಿ, ನಿಮ್ಮ ಫ್ಯಾಮಿಲಿಗೆ ತೊಂದರೆ ಕೊಟ್ರೆ ಏನು ಮಾಡ್ತಿ, ನೀವು ಒಬ್ಬ ಬೇಕೆ ಅಡ್ಡಾಡಕ್ಕೆ ನಿನಗೇನಾರ ಕಿರಿಕಿರಿ ಆದ್ರೆ ಏನು ಮಾಡ್ತಿ, ಆ ಇವೆಲ್ಲ ಸರಿ ಅಲ್ಲ ಅಂತೆಲ್ಲ ತಿಳಿಸಿ ಹೇಳಿದ್ರು. ಏನು ಮಾಡ್ಬೇಕಂತೇಳಿ ಗೊತ್ತಾಗ್ಲಿಲ್ಲ. ಒಂದು ಕ್ಷಣಕ್ಕೆ ಎಷ್ಟು ಹೆದರಿಕೆ ಆದಂಗೆ ಆಗ್ಬಿಡ್ತು ಬೇವ. ಅದಕ್ಕೆ ಆಯ್ತು ತಗೋರಿ ಸರ್ ಡಿಲೀಟ್ ಮಾಡ್ರಿ ಅಂತೇಳಿ ಡಿಲೀಟ್ ಮಾಡಿಸ್ಬಿಟ್ಟೆ. ಕರೆಕ್ಟಾಗಿ ಹೇಳಾರ ಅವ್ರು. ಏನ ಎದಕ್ ಬೇಕಾ ನಿನಗ? ಆ ರೊಕ್ಕ ನಿಂಗೆ ಬೇಡ ಅಂದ್ರೆ ಬಿಟ್ಟು ಬಿಡ್ಬೇಕಿತ್ತು, ಅದನ್ನ ಬಿಟ್ಟು ಶಿಕ್ಷೆ ಕೊಡ್ತೇನೆ ಅಂತ ಹೊಂಟಿಯಲ್ಲ. ಅಯ್ಯೋ ದುಡ್ಡು ಬೇಡ ಅಂದೇವ ನಾನು. ದುಡ್ಡು ಬೇಡ ಸರ್, ಯಾಕೆ ಮನಸ್ಸು ಒಪ್ಪೋಲ್ತು, ಬೇಡ ಒಂಥರ ನನಗೆ ಮನ್ಸಿಗೆ ಬೇಜಾರಾಗತ್ತೆ ಸರ್ ಅಂತಂದೆ. ಏ ತೊಗೋಬೇಕು ನೀನು, ತೊಗೊಳೋ ತಗೋ, ಯಾಕೆ ಒಲ್ಲೆ ಅಂತಿ, ಯಾಕಂದ್ರೆ ನನಗೆ ಏನಪ್ಪ ಅಂತಂದ್ರೆ ನೋಡವ ನೀನು ನನ್ನ ಜೂನಿಯರ್ ಅದಿ, ನಾ ಅಷ್ಟು ನೀ ಎಷ್ಟು ಹಂಚ್ಕೊಳ್ಳೋದೈತಿ, ಅದ್ರಾಗ ಏನೈತಿ, ನೀನು ಈಗಿರ್ತ ಈ ನಮ್ನಿ ಇದು ಮಾಡ್ಕೊಂತೊಂಟ್ರೆ ನೀ ಇದ್ರೊಳಗೆ ಮುಂದುವರಿಯೋದು ಸರ್ವೈವ್ ಆಗೋದು ಭಾಳ ಕಷ್ಟ ಐತಿ. ಕೆಲವೊಂದು ಟೈಮ್ ಈ ಥರ ಆಕ್ಕವು, ಏನು ಮಾಡೋಕ್ಕಾಗಲ್ಲ. ನೀ ದುಡ್ಡು ತಗೋ, ಇದನ್ನು ಫಸ್ಟ್ ತೊಗೊಂಡೋಗಿ ಇದನ್ನ ಮನೆಗೆ ಕೊಡು, ನಿಮ್ಮ ಕಷ್ಟ ಕೆಲವೊಂದು ಎದಕ್ಕಾರ ಆಸ್ರಕ್ಕ ದುಡ್ಡು ಒಯ್ ಒಯ್ ಅಂತ ಕೊಟ್ಟರು. ಸರಿ ಕೊಟ್ರಲ್ಲ ಬಿಡು, ಹೋಲ್ ಎದಕಾರ ಆಕತಿ. ಇದು ಎದಕ್ಕಾರ ಯಾಕ ಇದಿಷ್ಟು ರೊಕ್ಕನು ನಿನ್ನ ಬ್ಯಾಂಕ್ ಅಕೌಂಟ್ನಾಗ ಇಟ್ಕೋ.
ಹಾ ಅಕ್ಕ, ಒಳ್ಳೆ ಕೆಲಸ ಮಾಡಿದೆ, ಬ್ಯಾಂಕ್ ಅಕೌಂಟ್ನಾಗ ಇಟ್ಕೋನಕ್ಕ. ಹಾ ಅಷ್ಟು ರೊಕ್ಕನು. ಆ, ಇದು ಮದ್ವಿ ಖರ್ಚು, ಮದ್ವಿಗೆ ಹೆಂಗಿದ್ರು ಹುಡುಗನ್ ಹುಡುಕ್ತಾ ಇದೇವಲ್ಲ, ಒಂದ್ ಒಳ್ಳೆ ಹುಡುಗನ್ ಹುಡುಕಿ ಲಗ್ನ ಮಾಡಕ್ ಉಪಯೋಗ ಆಕತಿ.
ಹ್ಮ್ ಹಂಗ ಮಾಡ್ ಚಲೋ ಬಿಡ್ಲ. ಏನಾತ ರೊಕ್ಕ ಕೊಟ್ಟಾರೀಗ, ಈಗೇನ್ ಬೇಡ ಅಂತೇಳಿ ಹೋಗಿ ಹೊಳ್ ಕೊಡಕಾಕೈತನ? ನಾವೇನ್ ದೊಡ್ಡ ಶ್ರೀಮಂತ್ರನ, ನಮ್ದು ಪರಿಸ್ಥಿತಿ ಅಷ್ಟು ಕಷ್ಟ ಐತಿ. ಹೋಲತ್ತಾಗ ಆ ಹುಡುಗಿದು ತಪ್ಪ ಐತಿ, ತಂದೆ ತಾಯಿಗೆ ಯಾಮಾರ್ಸಿ ಹಾಕಿ ಹೋಗಿ ಅಂತ ಕೆಲಸ ಮಾಡ್ಕೊಂಡ್ಲ, ಆಕಿಗೆ ಯಾಮಾರ್ಸಿದ ಆ ಹುಡುಗ. ಮತ್ತೆ ತಂದೆ ತಾಯಿಗೆ ಮೋಸ ಮಾಡಿದ್ರ ದೇವ್ರ ಬಿಟ್ಟ ನಾನು ಕರ್ಮದೊಂಥರ, ಮತ್ತೆ ಅದಕ್ಕಿಗೆ ತಿರುಗತ್ತಷ್ಟೇ. ಏನ್ ಮಾಡಕಾಕತಿ, ಹೋಗ್ಲಿ ಬಿಡ. ಈಗ ವಯಸ್ಸಾದ ಅವ್ರ ತಂದೆ ತಾಯಿಗೆ ಎಷ್ಟು ಕೊಟ್ರೆ ಏನ ರೊಕ್ಕನ? ಅವರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ರು. ಹಾಂ, ಅವ್ರಿಗೂ ಜೀವನಕ್ಕೆ ಎದಕ್ಕಾರ ಆಕತ್ತವ, ಬ್ಯಾಂಕ್ನಾಗ ಇಟ್ಕೊಂಡು ಬಡ್ಡಿ ಒಳಗು ತಿನ್ಕೊಂತ ಆರಾಮ ಅವ್ರ ಜೀವನ ಅವ್ರು ಸಾಗಿಸ್ತಾರ. ಮಗ ಸೊಸಿ ಅದಾರಂತೆ, ಅವು ಏನು ನೋಡ್ಕೊಳ್ಳಲ್ಲಂತೆ ಚಂದಾಗಿ. ಒಂದು ಗುಳಿಗೆ ತರ್ಬೇಕಾದ್ರೆ ಒಂಬತ್ತು ಮಾತಾಡೇ ತರ್ತಾನಂತ. ಇವ್ರ ರೊಕ್ಕ ಈಗ ಎದಕ್ಕಾರ ಮಗಳು ಸತ್ತು ಇವ್ರಿಗೆ ಉಪಯೋಗ ಆತು. ಹೋಗ್ಲಿ ಬಿಡ, ಮಗಳು ಸತ್ತ ತಂದೆ ತಾಯಿ ಸಾಕಾಕತ್ತಾಳ ಅಷ್ಟೇ, ಮತ್ತೇನ್ ಮಾಡಕಾಕತಿ? ಹೌದಿಲ್ಲ, ಹತ್ತು ಲಕ್ಷ ರೂಪಾಯಿ ಅಂದ್ರೆ ಏನು ಕಡಿಮೆ ಅಲ್ಲ, ವಯಸ್ಸಾದದು ಎರಡು ತಿನ್ನಾಕ ಉಣ್ಣಾಕ ಕಡಿಗಾಲಕ್ಕೋಸ್ಕರ ಯಾಗ ರೊಕ್ಕ ಅದು. ಏನ್ ಸುಳ್ಳ ಕೋರ್ಟು ಕೇಸು ಕಚೇರಿ ಅಂತೇಳಿ ಅಡ್ಡಾಡಿ ಅಡ್ಡಾಡಿ ಇವು ಜಲ ಮಿರಮಠ ಅಡ್ಡಾಡಿದ್ರು ಅದೇನ್ ಕೇಸ್ ಮುಗಿತಿದ್ದಿಲ್ಲ. ಇವು ಸತ್ ಸುಡ್ಗಾಡ್ ಸೇರ್ತಿದ್ವು, ನಾಳೆ ಆ ಕೇಸು ಹಂಗ ಕುಂದಿರ್ತಿತ್ತು. ಹೋಲತ್ತ ಏನ್ ಮಾಡಕಾಕತಿ?
ಆ ಇದು ಏನಾರ ಬಂಗಾರ ಬೆಳ್ಳಿ ಮಾಡಿಸ್ಕೊಂತೀಯ? ಬೇಡ ಭಯ, ಬಂಗಾರ ಬೆಳ್ಳಿ ಏನು ಬೇಡ, ನಿನ್ನ ಹತ್ರಕ್ಕೆ ಇಟ್ಕೋ.
ಅಯ್ಯೋ, ನಿನ್ನ ಹತ್ರಕ್ಕ ನನ್ನ ಹತ್ರಕ್ಕ ಅವೆಲ್ಲ ಬೇಡ, ನಿನ್ನ ಅಕೌಂಟ್ನಾಗ ಇಟ್ಕೋ. ಇದು ಒಂದು ರೂಪಾಯಿ ಖರ್ಚು ಮಾಡಬೇಡ. ಏನು ಇದನ್ನ ಒಂದು ಒಂದು ಆರು ತಿಂಗಳು ಅಂತ ಫಸ್ಟ್ ಡೆಪಾಸಿಟ್ ಇಡು, ಒಂದು ಆರು ತಿಂಗಳು ವರ್ಷಕ್ಕೆ ಅಂತೇಳಿ. ಅದು ಮತ್ತೆ ಬೇಡ, ಅವಶ್ಯಕತೆ ಇಲ್ಲ ಅಂದ್ರೆ ಮತ್ತೆ ಮುಂದೆ ಇಡುವಂತೆ.
ಏನ್ರಿ ಖಾಲಿ ಇಪ್ಪತ್ತು ಸಲ ಮನೆಗೆ ಅಂಗಡಿಗೆ ಅದಕ್ಕೆ ಇದಕ್ಕೆ ಅಡ್ಡಾಡ್ತಿರಲ್ಲ, ಒಂದ್ ಸ್ವಲ್ಪ ಗುಡಿ ಕಡೆ ಅವ್ರು ಇವರು ಭಟ್ರ ಕೈಯಾಗ ಈಕಿದು ಜಾತಕ ಇದು ಎಲ್ಲ ಕೊಟ್ಟು ಬಂದಿದ್ದೆ. ಒಟ್ಟು ಹೋಗಿ ವಿಚಾರಿಸ್ಬೇಕು ಮಾಡ್ಬೇಕು ಅನ್ನಂಗಿಲ್ಲನ? ಹಾ, ಹೋಗಿ ಒಂಚೂರು ವಿಚಾರಿಸ್ರಿ, ಏನಾತಪ್ಪ ನಮ್ಮ ಮಗಳು ಜಾತಕ ಕೊಟ್ಟಿದ್ದೀವಲ್ಲ, ಯಾವ್ದಾರ ವರ ಫಿಕ್ಸ್ ಆತ ಏನಾತ ಅಂತೇಳಿ ಒಂಚೂರು ಕೇಳ್ರಿ.
ಅಲ್ಲ, ಅವ್ರನ್ನೇನು ವಿಚಾರಿಸೋದು? ಹೌದನ್ನಂಗ ಒಂದಲ್ಲ ಎರಡು ಹುಡುಗರ್ನ ಹುಡುಕಿದ್ರು ಅವ್ರು. ಈಕೆ ಎರಡು ನಂಗೆ ಇಷ್ಟ ಇಲ್ಲ, ಅವು ಚಂದಿಲ್ಲ, ಆಮೇಲೆ ಅದು ಇದು ಲಾಳಿ ಲೊಟ್ಟಿ ಅಂತ ಹೇಳಿ ಇದು ಮಾಡಿದ್ಲು. ಈಗ ಇನ್ನೂ ವರ ನೋಡು ಅಂತಿ. ನಿನ್ನೆ ಸಿಕ್ಕಿದ್ರು. ಆ ಅದು ಬಳ್ಳಾರಿ ಕಡೆ ಅಂತೆ, ಬಳ್ಳಾರಿ ಕಡೆ ಅದು ಯಾವ್ದೋ ಹುಡುಗದ ಏನೋ ಇಂಜಿನಿಯರ್ ಏನೋ ಸುಡ್ಗಾಡ ಓದೇನಂತ, ಆ ಹುಡುಗಂದು ಐತಿ ಆ, ಕಳಿಸ್ಬೇಕಾ ಅಂತ ಕೇಳಿದ್ರು. ಮನೆಗೆ ಹೋಗಿ ಕೇಳಿ ಹೇಳ್ತೀನಿ ಅಂದೆ, ನಂಗೆ ನೆನಪಾರ್ಬಿಟ್ಟೆ. ಈಗೇನು ಬಾ ಅಂದ್ರೆ ಏನೋ ನೋಡಕ್ ಬರ್ತಾರಂತೆ, ಏನಂತೀಯ?
ಬಳ್ಳಾರಿ ಒಳಗ? ಬಳ್ಳಾರಿ ಕೆಟ್ಟ ರಣ ರಣ ಬಿಸಿಲು ಅಂತಾರಪ್ಪ ಆ ಕಡೆ. ನಮ್ಮ ಹೋಗಿ ಅಲ್ಲಿ ಪುರಾಟಿಗೆ ಹಾಕವ. ಬಳ್ಳಾರಿ ಅಂದ್ರೆ ಬ್ಯಾಡ ಬಿಡ್ರಿ, ಬ್ಯಾಡಪ್ಪ. ಮಗಳು ನೋಡ್ಬೇಕಂದ್ರ ಅಷ್ಟಷ್ಟು ದೂರ ಹೋಗಕ್ ಬರಾಕತ್ತನ ಪಾಪ. ಆಕಿಗೂ ಬರಾಕ್ ಒಂದಿನ ಹೋಗಾಕ್ ಒಂದಿನ, ನಮಗೂ ಹೋಗಿ ಪಟಕ್ನ ನೋಡೇವ ಅನ್ನಂಗಿಲ್ಲ ಏನಿಲ್ಲ. ಬೇಡ ಬೇಡ, ಕೊಟ್ರಿಲ್ಲ ನಮ್ಮೂರ್ ಸುತ್ತಮುತ್ತಲು ಎಲ್ಲೇ ಎಲ್ಲಾರು ಕೊಡೋಣಂತ. ಏನು ಅಷ್ಟಷ್ಟು ದೂರ ಬಳ್ಳಾರಿ ಗಿಳ್ಳಾರಿ ಎಲ್ಲ ಬ್ಯಾಡ್ರಿ. ತಗೊಳವ ಈ ರೊಕ್ಕ ತಗೋ, ಹುಷಾರಾಗಿ ತೆಗ್ದಿಡು. ಹ್ಮ್
ನೋಡ್ದೇನ್ಲೇ, ನನ್ನ ಮಗಳು ಹೊರಗೆ ಹೋಗಿ ಒಳಗೆ ಬಂದ್ರೆ ಐದು ಲಕ್ಷ ರೂಪಾಯಿ ತಂದ್ಲು. ಆ ಒಬ್ಬೊಬ್ಬೊಬ್ಬ ಇದ್ರೊಳಗೆ ಇಷ್ಟೆಲ್ಲ ರೊಕ್ಕ ಮಾಡ್ಬೋದು ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡು.
ಅಯ್ಯೋ, ಇನ್ನೂ ಅವು ಎಂತೆಂಥದ ಕೇಸ್ ಬರ್ತಾವಂತೆ. ಆ ಅವಕ್ಕೆಲ್ಲ ಭಾಳ ಭಾಳ ಪೀಜ್ ಇರ್ತದಂತೆ. ಅಯ್ಯೋ ಇರ್ತಾವ ಬಿಡ್ರಿ, ಈ ನಮಗೆ ಗೊತ್ತಿರಂಗಿಲ್ಲ. ಓದ್ದರಿಗೆ ನೂರ ಎಂಟು ದಾರಿ ರೊಕ್ಕ ದುಡಿಯಾಕ.
ಅಕ್ಕ, ನಮ್ಮ ಮನೆ ಕಡೆ ಹೋಗ್ಕನಕ ಹೊತ್ತು ಭಾಳ ಆತು. ಬೆಳಗ್ಗೆ ಇಲ್ಲೇ ಬಂದು ಹೋಗೇನಿ, ಮತ್ತು ಈಗ ಇಲ್ಲೇ ಬಂದೇನಿ ನಾನು. ಹಂಗಾರೆ ಜ್ಯೋತಿ ಹಿಂಗ ಅಂತಂದ್ಲಲ್ಲ, ಅದಕ್ಕೆ ಇಲ್ಲೇ ಬಂದ್ಬಿಟ್ಟೆ. ಸರಿ, ನಾ ಬರ್ತೇನೆ ತೋಕ.
ಹ್ಞೂ ಆಯ್ತು ತಗೋರಪ್ಪ, ಹೋಗ್ ಬಾ. ಏನು ಐದು ಲಕ್ಷ ರೂಪಾಯ? ಅಲ್ಲ, ಐದು ಲಕ್ಷ ರೂಪಾಯಿ ಅಂದ್ರೆ ಏನು ಸುಮ್ಮನೆನಾ? ಅದು ಒಂದ್ ದಿನಕ್ಕೆ? ಅಯ್ಯೋ, ಅದೇ ಆದ ಹುಡುಗಿ ಕೊಲೆ ಕೇಸ್ ಮುಚ್ಚಕ್ಕಿದ್ದಕ್ಕಂತಿದ್ ಬಂದಿದ್ದು. ಅಯ್ಯೋ, ಕೊಲೆ ಕೇಸ್ ಮುಚ್ಚಿದ್ರೇನೋ ತೆಗೆದ್ರೇನು, ಅದು ಹೆಂಗ್ ಬಂತು ಅನ್ನೋದಕ್ಕಿಂತ ಬಂತ ಇಲ್ಲ ಅನ್ನೋದು ಮುಖ್ಯ. ಈಗ ಏನ್ ನ್ಯಾಯದಾಗ ನಡ್ಕೊಂಡು ಏನು ಉದ್ಧಾರ ಆಗ್ಬೇಕಾಗೈತಿ. ಅಯ್ಯೋ, ಆದ್ರೂ ಅದು ಏನೇವ ಅನ್ಯಾಯವಾಗಿ ಬಂದಿದ್ದ ದುಡ್ಡಲ್ಲನು. ಹ್ಮ್ ಮಿಟಕಲಾಡಿ ಅನ್ಯಾಯವಾಗಿ ಬಂದಿದ್ದ ದುಡ್ಡಂತೆ. ಅಲ್ಲ, ಈಕಿಗೆ ಬಂದಿದ್ರೆ ಏನ್ ಬಿಡ್ತಿದ್ಲನ? ಮಾಡ್ತೇನೆ ತಡಿ, ಕೇಳ್ತೀನಿ ಏನ್ ಹೇಳ್ತಾಳೆ ನೋಡೋಣ. ಅಲ್ಲ, ಹಿಂಗೆ ಕೇಳ್ತೀನಿ ಅಂತ ಸರೋಜಕ್ಕ ಬೇಜಾರು ಮಾಡ್ಕೋಬಾರ್ದು ಮತ್ತೆ. ಈಗ ಅದೇ ಐದು ಲಕ್ಷ ರೂಪಾಯಿ ನಿಮ್ಮ ಕೈಗೆ ಬಂದಿದ್ರೆ, ನಿಮ್ಗೆ ಸಿಕ್ಕಿದ್ರೆ ಹಿಂಗೆ ಅಂತಿದ್ರನ? ಇಲ್ಲ ಅಂತ ಮಾಡೋಣ. ಆ ಅಷ್ಟೇ ಮತ್ತೆ. ಈಗ ಐದು ಲಕ್ಷ ರೂಪಾಯಿ ಅಂದ್ರೆ ಏನು ಕಡಿಮೆ ಆತನ? ನಾನು ಹೊಸದೊಂದು ಬಿಸ್ನೆಸ್ ಮಾಡಬೇಕು, ರೊಕ್ಕ ದುಡಿಬೇಕು ಅಂತ ನನಗೂ ಆಸೆ. ನೀವು ಹೇಳ್ತಿರಲ್ಲ ನೋಡ್ರಿ, ನಿಮ್ಮ ಮಗಳು ಎಷ್ಟು ಸಣ್ಣಕ್ಕೆ ನನಗಿಂತ, ಆಕಿ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡ್ಲು. ಈಗ ಈಕಿ ನೋಡಿದ್ರೆ ಮಾತಿದ್ದೀರ ಐದು ಲಕ್ಷ ಹಿಂಗೆಲ್ಲ ರೊಕ್ಕ ತರಕತ್ತಾಳ. ನಾನು ಎಲ್ಲ ಇವ್ರಿಗಿಂತ ದೊಡ್ಡಕ್ಕಿ, ಓದೇನಿ ಓದಿನಿ ಈ ರೀತಿ ಕುಂತೇನೆ. ಒಂದು ರೂಪಾಯಿ ಬೇಕಂದ್ರೆ ನನ್ನ ಗಂಡನ ಕೇ ಕೇಳುವಂಗ ಏನಾರ ಒಂದು ಮಾಡ್ಬೇಕಿತ್ತಪ್ಪ. ಅಲ್ಲ, ನೀವೇನು ತಿಳ್ಕೊಳ್ಳಲ್ಲ ಅಂದ್ರೆ, ಅಯ್ಯೋ ತಿಳ್ಕೊಳಕ್ ಏನಾಯ್ತಕ್ಕ?
ಅದ ಇದು ಒಂದು ನಿಮಿಷ ಬಂತಡಿ. ಎದಕ್ಕೆ ಹೋದ್ಲಿಕ್ಕಿ? ಅಲ್ಲ, ಐದು ಲಕ್ಷ ರೂಪಾಯಿ ಅಂದ್ರೆ ನೋಡ್ರಿ, ನೀವು ಹೇಳ್ತಿರಲ್ಲ ನಾನು ಹೊಟ್ಟೂರ್ಕಿ ಅಂತ ಬೈದ್ರಿ ನೀವೆಲ್ಲರೂ. ವಿಚಾರ ಮಾಡ್ರಿ, ನನ್ನ ಜಗದಾಗ ನಿಂತು ನೀವೇ ಸ್ವಲ್ಪ. ನನಗಿಂತ ಸಣ್ಣವ್ರು ರೊಕ್ಕ ದುಡಿತಾ ಇದಾರ, ನನಗೂ ದುಡಿಬೇಕು ಅಂತ ಆಸೆ ಇರಂಗಿಲ್ಲ. ಅಲ್ಲ, ನಾನೇನು ಅವ್ರು ದುಡಿತಾ ಇರೋದಕ್ಕೆ ಕಲ್ಲು ಹಾಕಕ್ ಹೊಂಟಿಲ್ಲಲ್ಲ, ನನಗೂ ಏನಾರ ಒಂದು ಮಾಡ್ಬೇಕು ದುಡಿಬೇಕು ಅಂತ ಆಸೆ. ತಪ್ಪೇನೈತಿ ಇದ್ರಾಗ? ಎಲ್ಲರೂ ಆಸೆ ಪಡಂಗ ನಾನು ಪಡ್ತಾ ಇದ್ದೀನಿ. ನೋಡಿದ್ರೆ ನನಗೆ ಬಾಯಿ ಬಂದಂಗೆ ಮಾತಾಡ್ತೀರಿ ನೀವು. ಆ ಅವತ್ತೂ ಹಂಗ ಅಂದ್ರಿ, ಅದು ನನ್ನ ಗಂಡನ ರೊಕ್ಕ ಅವ್ರು ಖರ್ಚು ಮಾಡಾಕತ್ತಿದ್ದಕ್ಕೆ ಬೆಂಗಳೂರಿಗೆ ಹೋದಾಗ. ಅಲ್ಲ, ಯಾವ ಹೆಂಡತಿಗಾದ್ರೂ ಗಂಡನ ರೊಕ್ಕ ಇನ್ನೊಬ್ರು ಖರ್ಚು ಮಾಡ್ತಾರ ಅಂದ್ರೆ ಅಯ್ಯೋ ನಮಗೆ ಬರ್ತಿತ್ತಲ್ಲ, ಇವ್ರು ಖರ್ಚು ಮಾಡಾಕತ್ತಾರ, ನಮಗಿಲ್ಲ ಅಂದ್ರೆ ಏನು ಕೊಡ್ತಾರ ಅನ್ನೋ ಭಾವನೆ ಬರೋದು ಸಹಜ. ಅದ್ರಾಗ ಏನೈತಿ? ಒಟ್ನಾಗ ನೀವು ಒಂಥರನೇಪ ನಂಗೆ ಬೈತೀರಲ್ಲ, ಅದಕ್ಕೂ ನೀವಾದ್ರೆ ಏನು ಹಂಗ ಕೊಟ್ಬಿಡ್ತೀರೋನು? ನೋಡು, ನನ್ನ ಜಗದಾಗ ನಿಂತು ಯೋಚನೆ ಮಾಡ್ರಿ. ಆ ತಡಿವಾ. ಆ ಬಾ, ಅಯ್ಯೋ ಅವ್ವ, ಅದು ಅರ್ಬಿ ಒಗ್ಯಾವಿದ್ವಾ ಒಂದಿಷ್ಟು. ಹ್ಞೂ, ಅದು ನಿನ್ನ ಹತ್ರ ಏನೋ ಮಾತಾಡತ್ತಿದ್ದೆ. ಒಂದು ಸೂಪರ್ ಐಡಿಯಾ ಕೊಡ್ತೇನೆ ನಾನು ನಿನಗೆ, ನಿನ್ನ ಕೆಲ್ಸಕ್ಕೆ. ಏನ ಇದು ಅರ್ಬಿ ನೆನಪಾಗ್ಬಿಡ್ತು ಒಮ್ಮೆ. ಈ ಅರ್ಬಿ ಇದು ತಲೆ ಒಳಗಿತ್ತಂದ್ರೆ ಬ್ಯಾರೆ ಏನು ತಲೆಗ ಬರೋದಿಲ್ಲ ನೋಡು. ಇದು ಗೌರಿ, ಬೇಜಾರು ಮಾಡ್ಕೋಬೇಡ. ಇವಿಷ್ಟು ಅರ್ಬಿ ಹೋಗಿ ಒಂಚೂರು ವಾಷಿಂಗ್ ಮಿಷಿನ್ಗೆ ಹಾಕಿ ಬಂದ್ಬಿಡ್ತೀಯಾ? ಇಲ್ಲ, ನೀ ಬಾಯ್ತಿಗೆ, ನಾನೇ ಬೇಕಾದ್ರೆ ಅಷ್ಟು ಅರ್ಬಿ ಒಳಗೆ ತುರುಕ್ತೀನಿ. ಬರೇ ಅದೇ ಸೊಪ್ಪಿನ ಪುಡಿ ಇದ್ರಾಗ ಇಟ್ಟಿನಿ, ಅದು ಹಾಕಿ ಒಂಚೂರು ಚಾಲು ಮಾಡ್ಕೊಟ್ಬಿಡು ಸಾಕು. ಆಮೇಲೆ ಹಾಕ್ತೀನಿ ತಗೋ ಅಕ್ಕ. ಅದೇನೋ ಐಡಿಯಾ ಅಂದ್ರಲ್ಲ, ಅದನ್ನ ಹೇಳ್ರಿ. ಅಯ್ಯೋ, ಅದು ಮಾತಾಡೋದೈತೆ ಐತೆ, ಮಾತಾಡೋಣ ಯಾರು ಬೇಡ ಅಂದ್ರೆ ಹೇಳ್ತೇನೆ. ಈ ಖಾಲಿ ಕುಂತ್ ಮಾತಾಡೋ ಬದ್ಲು ಇದು ಕೆಲ್ಸ ಆಕತ್ತಲ್ಲ, ಅದಕ್ಕೆ ಬಿಸಿಲೊಂದು ಹೋಗಿ ಮತ್ತೆ ಮಳೆ ಚಾಲು ಆದ್ರೆ ಯಾಕೆ ಏನೋ ಮಳೆಗಾಲ ನಾಲ್ಕು ತಿಂಗಳ ಮ್ಯಾಗಾದ್ರೂ ಈ ಸುಡ್ಗಾಡ ಮಳೆ ಬಿಡುವಲ್ತವ, ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ಮಳೆ ಹೊಡೆದೇ ಹೊಡಿತೈತಿ, ಕೆಲ್ಸನ ಆಗಂಗಿಲ್ಲ ಒಂದು ಅಂತೀನಿ ಅಂತೀನಿ. ಅದಕ್ಕೆ ಹಾಕ್ ಬಾ ಒಂದೀಟ. ಸರಿ ಅಕ್ಕ. ಅಯ್ಯಪ್ಪ ಅಕ್ಕ, ಎಷ್ಟು ದಿನದ ಅರ್ಬಿ ಇದು? ಎರಡು ದಿನದ್ದು, ಎರಡೇ ದಿನದ ಅರ್ಬಿ. ಅಬ್ಬ, ಈಕಿ ಜೊತೆ ಚಂದಾಗಿರ್ಬೇಕು ನಾನು. ಅಬ್ಬ, ಅರ್ಬಿ ಹೋಗಿ ಕೆಲಸ ತಪ್ಪೈತೆ ನನಗೆ, ಚಿಂತಿಲ್ಲ ಅಕ್ಕ. ಹ್ಞೂ ಆತ, ಹಾಕೇನಿ. ಈಗ ಹೇಳ್ರಿ, ಏನದ ಐಡಿಯಾ? ಈಗ ಬಂದೆ. ಅದೇನು ಗೊತ್ತಾ, ಈಕಿ ಜ್ಯೋತಿ ಕಡೆ ಐದು ಲಕ್ಷ ರೂಪಾಯಿ ರೊಕ್ಕ ಬಂದೈತಿ. ನೀನು ಹೆಂಗಿದ್ರು ದಂಧೆ ಮಾಡ್ಬೇಕು ಅಂತ ಮಾಡಿ, ಹೌದಾ? ನೀನು ಯಾಕೆ ಜ್ಯೋತಿ ಕಡೆ ಬಂದಿರೋ ರೊಕ್ಕದಾಗ ಒಂದು ನಿನಗೆ ದಂಧೆಗೆ ಎಷ್ಟು ಉಪಯೋಗ ಆಕತ್ತೋ ಅಷ್ಟು ರೊಕ್ಕ ಇಸ್ಕೋಬಾರ್ದು ಸಾಲವಾಗಿ? ಆ ಅಲ್ಲ, ಆಮೇಲೆ ವಾಪಸ್ ಕೊಡವಂತೆ, ಬಡ್ಡಿ ಬಾಚಿ ಏನೂ ಇಲ್ಲ, ಹಾಗೆ ಕೈಗಡ ಕೊಡಬೇಕು, ಕೈಗಡ ವಾಪಸ್ ಕೊಡ್ತೇವೆ ಅಂತೇಳಿ. ಏನು ನಿನ್ನ ಗಂಡನು ಬೇಕಾದಷ್ಟು ರೊಕ್ಕ ಖರ್ಚು ಮಾಡ್ಯಾನ ಅವರಿಗೆ. ನನ್ನ ಕಡೆ ಇದ್ರೆ ನಾನು ಕೊಡ್ತಿದ್ದೆ, ನನ್ನ ಕಡೆ ಇಲ್ಲ, ನಿಂಗೆ ಗೊತ್ತೈತಿ. ನಾನು ನನ್ನ ಸೊಸಿ ಬಿಕ್ಕಿ ಬೇಡಂಗೆ ಆಗೈತೆ ಬಾಳೆ. ಈಗ ಮೊನ್ನೆ ಬೆಂಗಳೂರಿಗೆ ಹೋಗಿದ್ದು ಬಂದಿದ್ದು ಅದೆಲ್ಲ ಅಲ್ಲ, ಪೆಟ್ರೋಲ್ ಹಾಕ್ಸಿರ್ಬೋದು, ಆದರೂ ದ ಗಾಡಿ ದಣ್ಕೊಂಡಿದ್ದು ನಿಮ್ದ ಅಲ್ಲನ, ನಿಮ್ಮ ಗಾಡಿ ಟೈರ್ ಅಲ್ಲನ ಸಣ್ಣಗಿದ್ದ, ಇಷ್ಟೆಲ್ಲ ಹೋಗಿ ಬಂತು. ಆಸರಕ್ಕೆ ನಿನ್ನ ಗಂಡ ಎಷ್ಟು ಗಡ ಹೋಗಿ ನಿಂದಿರ್ತಾನ ಅಕ್ಕ ಅಂತೇಳಿ. ಮತ್ತೆ ಒಂದು ಮೂರು ಲಕ್ಷ ರೂಪಾಯಿ ಇಲ್ಲ ಐದು ಲಕ್ಷ ರೂಪಾಯಿ ನಿನ್ನ ಕೆಲ್ಸಕ್ಕೆ ಎಷ್ಟು ಬೇಕೋ ಅಷ್ಟಪ್ಪ, ನಾನೇನು ಇಷ್ಟೇ ಅಂತ ಹೇಳಂಗಿಲ್ಲ. ಅದು ಏನು ಕೆಲಸ ಮಾಡ್ತೀಯ ಅನ್ನೋದ್ರ ಮ್ಯಾಗ ಇದು, ಅದನ್ನು ಮಾಡಬಾರ್ದು ಯಾಕೆ ನೀನು? ಓ ಹೌದಲ್ಲಕ್ಕ, ನಾನು ಎರಡು ಮೂರು ಸಲ ಕೆಲ್ಸದ್ದು ಏನಾರ ಮಾಡ್ಬೇಕು ಮಾಡ್ಬೇಕು ಅಂದಾಗ ನನ್ನ ಗಂಡ ರೊಕ್ಕನೇ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಕೇಳಬೇಡ, ನನ್ನ ಹತ್ರ ದುಡ್ಡಿಲ್ಲ, ನಾನು ಕೇಳಬೇಡ ಅಂತಿದ್ದ. ಹೌದು ನೋಡಕ್ಕ, ನನ್ನ ತಲೆಯಾಗಿ ಐಡಿಯಾನ ಬಂದಿಲ್ಲ. ಆಮೇಲೆ ಅಕ್ಕ, ನನ್ನ ತಲೆಯಾಗ ಒಂದು ಒಳ್ಳೆ ಐಡಿಯಾ ಐತೆ. ನಾನು ಯಾಕೆ ಈ ಯಾವ್ದಾರ ಗಿಡದ ನರ್ಸರಿ ಮಾಡಬಾರ್ದಾ ಅಂತ. ಆ ಗಿಡದ ನರ್ಸರಿನಾ? ಹ್ಞೂ ಅಕ್ಕ, ಗಿಡದ ನರ್ಸರಿ ಮಾಡೋಣ ಅಂತ ನನ್ನ ತಲೆಯಾಗ. ಈಗಂತರೂ ಈ ಗಿಡ ಬೆಳೆಸೋದು, ಮನೆ ಮುಂದೆ ಗಾರ್ಡನ್ ಮಾಡೋದು, ಇದೆಲ್ಲ ದೊಡ್ಡ ಪ್ಯಾಷನ್ ಆಗ್ಬಿಟ್ಟೈತಿ ಇದು. ಅದನ್ನ ಮಾಡೋದು ಅಂದ್ರೆ ಮಾಡೋದು ಅಷ್ಟು ಹುಚ್ಚು ಜನಕ್ಕೆ. ಈ ಮದುವೆ ಆದ ಹೆಣ್ಮಕ್ಳಂತರೂ ಟೆರೆಸ್ ಮ್ಯಾಗ ಗಿಡ ಬೆಳೆಸ್ತಾವು, ಮುಂದನ ಮನೆ ಪಕ್ಕಲಾಗ ಟೆರೆಸ್ ಡಿಸೈನ್ ಮಾಡಿ ಮಾಡಿ ಇದು ಮಾಡ್ತಾರೆ. ಅದಕ್ಕೆ ನಾನು ಅದನ್ನೇ ಮಾಡೋಣ ಅಂತ. ಏನಂತೀರಕ್ಕ? ಅದು ಚಲೋ ಐತೆ. ಅದಕ್ಕಾದ್ರೆ ನನಗೊಂದು ಎಷ್ಟು ಬೇಕಾಗ್ಬೋದು ದುಡ್ಡು ಅಂದರೆ, ಅಲ್ಲೇ ಜಾಗ ಆಮೇಲೆ ಅದ್ರ ಬಾಡಿಗೆ ಇದು ಅಂದ್ರೆ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿ ಸಾಕು. ಮೂರು ಲಕ್ಷ ರೂಪಾಯಿದಾಗ ಆಗೋಗ್ಬಿಡ್ತೈತಿ. ಅದನ್ನೇ ಮಾಡ್ತೀನಕ್ಕ. ಅಯ್ಯೋ ದೇವ್ರಿ, ಈ ಐಡಿಯಾ ನನ್ನ ತಲೆಯಾಗ ಬರಲಿಲ್ಲಲ್ಲ. ಹಾಂ, ನಾನು ಸೀರೆ ವ್ಯಾಪಾರ ಮಾಡೋಣ ಅಂತ ಮಾತಾಡೋದ್ರಾಗ ಅದೇನಿ. ಅಯ್ಯೋ ಎಸ್, ಇಷ್ಟು ಒಳ್ಳೆ ಐಡಿಯಾ ನನ್ನ ತಲೆಯಾಗ ಬರಲಿಲ್ಲಲ್ಲಪ್ಪ. ಗಿಡದ ನರ್ಸರಿ ಮಾಡ್ತಾಳಂತ. ಇದ್ರಾಗ ಏನಾರು ಈಕಿ ಉದ್ಧಾರ ಆಗ್ಬಿಟ್ರೆ ಏನು ಮಾಡಲ್ಲ ನಾನು? ಬೇಡ ಅಂತ ಹೇಳಿ ನೋಡಂತಡಿ. ಆ ಆಹಾ, ನಿನ್ ತಲೆ ಅಂದ್ರೆ ತಲೆ ಬಿಡ. ಆದ್ರೂ ಈ ಗಿಡದ ನರ್ಸರಿ ಪರ್ಸರಿ ಎಲ್ಲ ಎಲ್ಲಿ ನಡಿಬೇಕ? ಆ ಹೇಳಿ ನೋಡೋಣ, ನಡಿಯಲ್ಲವೆಲ್ಲ. ಆ ನಾ ಹೇಳೋದಾದ್ರೆ ಯಾಕಂದ್ರೆ ಎಲ್ಲರೂ ಒಂದು ನಾಲ್ಕು ಇದು ಬದ್ನಿಕಾಯಿ ಬೀಜ ಹಾಕಿದ್ರೆ ಬದ್ನಿಕಾಯಿ ಗಿಡ ಹುಡ್ತಾವು, ಮೆಣಸಿನ್ಕಾಯಿ ಬೀಜ ಹಾಕಿದ್ರೆ ಮೆಣಸಿನ್ಕಾಯಿ ಗಿಡ ಹುಡ್ತಾವು, ಎಲ್ಲ ಬಿಟ್ಟು ನಿನ್ ಕಡೆ ತೊಗೊಳಕ್ ಬರ್ತಾರ. ಅಯ್ಯೋ ಅಕ್ಕ, ತಗೊಂಡ್ ಅದು ಒಳ್ಳೆ ಒಳ್ಳೆ ವ್ಯಾಪಾರ, ಅದು ಭಾರಿ ಚಲೋ ನಡಿತೈತಿ. ನಂಗೇನ ಅದನ್ನ ಮಾಡಿದ್ರೆ ಉದ್ಧಾರ ಆಕೇವಿ ಅನ್ನೋದೈತಿ ತಲ್ಯಾಗ. ನಾನು ಅದನ್ನೇ ಮಾಡ್ತೀನಿ. ನಾವು ನಮಗೂ ಭಾಳ ಇನ್ವೆಸ್ಟ್ಮೆಂಟಿಂಗ್ ಇರಲ್ಲ. ಅದ್ರ ಬಗ್ಗೆ ಮೊನ್ನೆ ಎಷ್ಟೊಂದು ವಿಡಿಯೋಸ್ ನೋಡೇನಿ ನಾನು. ಆ ಗಿಡ ಕಟಿಂಗ್ ಮಾಡೋದು, ಇನ್ನೊಂದಕ್ಕೆ ನಡೋದು, ಅದಕ್ಕೆ ಸಸಿ ಬರೋ ಥರ ಗೊಬ್ಬರ ಗಿಬ್ಬರ ಹಾಕೋದು. ಅದು ಈಗ ಇಡ್ಲಿ ತಿಂದಿದ್ನಲ್ಲ, ಅದು ಸಸಿ ಬೇರೆ ಬರ್ತೈತಿ, ಈ ಕಡೆ ಒಂದು ಬೆಳೀತು, ಆ ಕಡೆ ಒಂದು ಬೆಳೀತು, ಹೊಳ್ಳ ಬಳ್ಳ ಅದನ್ನೇ ಟರ್ನ್ ಓವರ್ ಮಾಡೋದಷ್ಟೇ. ಏನಂತೀರಿ? ಅಲ್ಲ, ಆದರೂ ಇದು ಬ್ಯಾಡಾಗಿತ್ತವ. ಬೇರೆ ಬೇರೆ ಏನಾರ ಮಾಡಕ್ಕೆ ವಿಚಾರ ಮಾಡು. ಅಲ್ಲಕ್ಕ, ನಾನು ಇದನ್ನ ಮಾಡ್ಬೇಕಂತ ಡಿಸೈಡ್ ಮಾಡೀನಿ. ಇದಕ್ಕೆ ದುಡ್ಡಿಲ್ಲಲ್ಲ ಅಂತ ಒದ್ದಾಡ್ತಾ ಇದ್ದೆ. ಅಷ್ಟ್ರಾಗ ನೀವು ಒಂದು ಒಳ್ಳೆ ಐಡಿಯಾ ಕೊಟ್ರಿ. ಹಾಂ, ಜ್ಯೋತಿ ಕಡೆನೇ ಮೂರು ಲಕ್ಷ ರೂಪಾಯಿ ಕೇಳೋ ವ್ಯವಸ್ಥೆ ಮಾಡ್ತೀನಿ. ಏನಂತೀರಿ? ದೌಡ್ ಗಡ ಗಡ ನನ್ನ ಬಿಸ್ನೆಸ್ ನಾ ಅನ್ಕೊಂಡಂಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. <laughs> ಸರಿ ಏನವ್ವ, ಆತಂಗಾರ ಅರ್ಬಿ ಮಿಷನ್ಗೆ ಹಾಕಾಗಿನ ಮುಗುದಿಂದ ಹೇಳ ನನಗೆ. ಅಲ್ಲಕ್ಕ, ಚಾ ಕುಡ್ದೋಗ್ರಿ. ಬೇಡ, ಚಾಗೆ ಎಲ್ಲ ಎದಕ್ಕೆ ಇಷ್ಟೊತ್ನಾಗ ಶುಗರ್ ಬರ್ತದೆ ಜಾಸ್ತಿ ಕುಡಿದ್ರೆ ಬೇಡ. ನೇ ಇದು ಯೋಚನೆ ಮಾಡಿ ಇನ್ನೊಂಚೂರು ಅದ್ರ ಬಗ್ಗೆ, ನಾ ಹೊಕ್ಕೇನಿ. ಅಲ್ಲ, ನಾನು ಆ ಜ್ಯೋತಿ ಕಡೆ ದುಡ್ಡು ಕೇಳು ಅಂತೇಳಿ ಬೇಕು ಅಂತಾನೆ ಐಡಿಯಾ ಹೇಳ್ಕೊಟ್ಟಿದ್ದು, ಜಗಳತ್ಲಿ ಅವ್ರವ್ರ ನಡಕ ಸಮಾಧಾನ ಆಗ್ಲಾರ್ದಂಗೆ ಇರಲಿ ಅಂತ. ಇದು ನೋಡಿದ್ರೆ ಈಕಿ ಮಾಡೋ ಕೆಲಸ ಉದ್ಧಾರ ಆಗಂಗೆ ಮಾಡಕತ್ತಾಳಲ್ಲ. ಅಯ್ಯೋ ದೇವ್ರೇ, ಇಷ್ಟೊಂದು ಸಲೀಸಾಗಿರೋ ಕೆಲಸ ನನ್ನ ತಲೆಯಾಗ ಹೊಳಿಲಿಲ್ಲ. ಅಳಾದ್ ನನ್ನ ಮಗ ಅಲ್ಲಿ ಇಲ್ಲಿ ಕೆಲಸ ಹುಡ್ಕೊಂತ ಅಡ್ಡಾಡ್ತಾನೆ, ಇಂಥವೇನಾರ ಮಾಡ್ಬೇಕು ಅಂತ ಒಂದು ತಲೆಯಾಗ ಒಂದು ಬರಲ್ಲ ನೋಡತ್ತಾಗ ಅವ್ರ ಗಿಡಕ್ಕೆ. ಅಪ್ಪ, ರೊಕ್ಕದ ವ್ಯವಸ್ಥೆ ಆತು. ಆ ದೇವರಿಗೆ ನನಗೊಂದು ಹೆಲ್ಪ್ ಮಾಡ್ಬೇಕನ್ನೋದೈತಿ, ಅದಕ್ಕೆ ಆ ಜ್ಯೋತಿಗೆ ರೊಕ್ಕ ಬರುವಂಗೆ ಮಾಡ್ಯಾರ. ಹಾಂ, ನಾನು ಇದನ್ನೇ ಮಾಡ್ತೀನಿ.
ನಿನ್ನ ಮಾತು ಕೇಳ್ಕೊಂಡು ಬಂದು ದೊಡ್ಡ ತಪ್ಪು ಮಾಡಿದೆ ನಾನು. ತಪ್ಪಿರೋದ ನಿನ್ನ ಮಗಳದೈತಲೆ, ಬಾಯಿಗೆ ಬಂದಾಗ ಮಾತಾಡಿ ತಾಯಿ ಮಗಳು ರಾಡೆ ಬಿಸಿರಿ. ಆ ಪಾಪ ಅವ್ರ ಮ್ಯಾಗ ಸುಮ್ಮನೆ ಒಂದು ಆಪಾದನೆ ತರ್ಸಿಟ್ಬಿಟ್ಟಿಲ್ಲ ನೀನು. ಥೋ ಆಳದಕ್ಕೆ.
ಅಯ್ಯೋ ರೀ, ನಾನೇನ್ರಿ ಮಾಡೇನಿ?
ಇವರು ನಾಟಕ ಮಾಡಿದ್ರು ನಾಟಕ.
ಏನ್ ನಾಟಕ ಮಾಡ್ತಾರೆ? ಬಾಯಿ ಮುಚ್ಕೊಂಡಿರ ಮತ್ತೆ ಬಾಯಿ ಗೊತ್ತಾಗೋದನಿ. ಅವ್ರು ಹೇಳಕತ್ತಾರಂತ ಈಗ ಹಿಂಗೆಲ್ಲ ಮಾತಾಡ್ತಾರ. ಯಾರ ಗಂಡನ ಬಗ್ಗೆ ಹಂಗ ಹೆಂಗ್ಸ ಗಂಗ್ಸ ಅನ್ನಂಗೆ ಮಾತಾಡಿದ್ರ ಹ್ಮ್ ಸಿಟ್ಟು ಬರಂಗಿಲ್ಲನ? ನೋಡ್, ನಾ ಹೇಳ್ತೇನೆ, ನಿನ್ನ ಮಾತು ನಿನ್ನ ಹೆಂಡತಿ ಥೋ ನಿನ್ನ ಮಾತು ಏನಾರ ನಿಮ್ಮ ಮಗಳು ಕೇಳ್ಕೊಂತ ಹೊಂಟ್ಲು ಆಕಿ ಬಾಳೆ ಹಾಳು ಮಾಡ್ಕೊಳ್ಳೋದು ಗ್ಯಾರಂಟಿ. ನಾ ಇದ್ದಿದ್ದ ಹೇಳ್ತೇನೆ. ಮತ್ತೆ ಅದ್ರಾಗ ಏನೈತಿ ಏನ ನೀನು ಬಿಡು ಇಂಥವೆಲ್ಲ ಸುದ್ದಿ. ಆಕಿ ಇಷ್ಟು ದಿನದಾಗ ಒಂದು ಜಗಳ ಬರ್ಲಾರ್ದು ಈಗ ಬಂದತಿ ಅಂದ್ರೆ ನಿಂದೇ ಕಿತಾಪತಿ. ನೀನು ಸುಮ್ಮನೆ ಇದ್ದು ಬಿಡು, ಅವ್ರ ಸುದ್ದಿಗೆ ಹೋಗ್ಬೇಡ.
ಆತ, ನಾನು ಸುದ್ದಿಗೆ ಹೋಗುದಿಲ್ಲ ಆತ, ನಾ ಮಾತಾಡಕ್ ಹೋಗುದಿಲ್ಲ ಇನ್ಮೇಲೆ. ಯಾಕ್ ಬೇಕಪ್ಪ ಮಾತಾಡೋದು? ಗಂಡನ ಕಡೆ ನಿನ್ ಕಡೆನೂ ಹೆಟ್ಟಸ್ಕೊಳ್ಳೋದು, ಅವ್ರ ಕಡೆನೂ ಹೆಟ್ಟಸ್ಕೊಳ್ಳೋದು. ಆತ, ಚಲೋ ಆತ್ ತಗೋ. ಹಳ್ಯಾಗ ನಿದ್ದೆ ಬಂದರಿಗೆ ಹಾಸಿ ಕೊಟ್ಟಂಗ ಆತ, ಇನ್ನು ಬಂದಂಗಾತ ನಮ್ಮನ್ನ ನೋಡ್ದಂಗ ಆತ. ಸತ್ತಿಂದ ಸೀದಾ ರೊಕ್ಕ ಅವ್ರಿಗೆ ಸೇರ್ತತೆ, ಆಸ್ತಿ ಸೇರ್ತತೆ, ಮುಗೀತು. ಗೊತ್ತ ಅವ್ರಿಗೂ. ಅದಕ್ಕೆ ಈಗ ಯಾಕೆ ಇವ್ರನ್ನ ಹಚ್ಕೋಬೇಕು ಅಂತೇಳಿ ಆಕಿಗೆ ಗಿರ್ಜಿಗೆ ಅದೇ ಹ್ಮ್ ಮಗ ಎಲ್ಲಿ ಮತ್ತೆ ಅವ್ರ ಮನೆ ಕಡೆ ಹೆಂಡತಿ ತವ್ರ ಮನೆ ಕಡೆ ಜಾರಿಗಿರ್ಯಾನ ಅಂತೇಳಿ ನಮ್ಗೆ ಅವ್ರಿಗೆ ನಡಕ್ ತಂದಿಟ್ಟು ಜಗಳ ಹಚ್ಚಕತ್ತಿರೋದು. ನಾನು ಇದನ್ನ ಇಷ್ಟಕ್ಕ ಬಿಡಲ್ಲ ರೀ, ಬಿಡಲ್ಲ. ನನಗೂ ಗೊತ್ತೈತಿ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತೇಳಿ. ಅದನ್ನ ಮಾಡ್ತೀನಿ, ನೋಡ್ತಿರ್ರಿ ಬೇಕಾರ. ನನ್ನ ನನ್ನ ಮಗಳು ನೆಮ್ಮದಿಯಾಗಿಲ್ಲ ಅಂದ್ರೆ ನಾ ಸುಮ್ಮನಿರ್ತೇನ? ಆ ಹ್ಮ್.